ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಶುಭಾಶಯಗಳು. ಮೊದಲಿಗೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಅಖಿಲ ಕರ್ನಾಟಕ ಪ್ರದೇಶ ಕಾಡುಗೊಲ್ಲರ ಸ ರಾಜ್ಯಾಧ್ಯಕ್ಷರಾದಂಥ ಮಹೇಶ್ ಅಣ್ಣವ್ರಿಗೆ ಹುಟ್ಟುಹಬ್ಬದ ನಮ್ಮ ಸಂಘದ ಪರವಾಗಿ ಹುಟ್ಟುಹಬ್ಬದ ಶುಭಾಶಯ ಕೋರ್ತೀವಿ. ಈ ಸಂದರ್ಭದಲ್ಲಿ ಅವ್ರಿಗೆ ಆಯುರ ಆರೋಗ್ಯ, ಆಯುಸ್ಸು, ಅಂತಸ್ತು, ಸಂಪತ್ತು ಎಲ್ಲ ಭಗವಂತ ನೀಡಲಿ. ಅವ್ರು ಏನು ಬಯಸ್ಕೊಂಡಿದ್ದಾರೆ ಮುಂದೆ ರಾಜಕೀಯದಲ್ಲಿ ಆಗಲಿ ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಗಳಿಸಿದ್ದಾರೆ. ಅವ್ರ ಸಮಾಜಮುಖಿ ಕಾರ್ಯಗಳಿಂದ ಅವರು ಪ್ರಸಿದ್ಧಿಯಾಗಿದ್ದಾರೆ. ಶಿರಾತ ಎಲ್ಲ ಸಮ ಎಲ್ಲ ವರ್ಗದ ಜನರನ್ನು ಒಟ್ಟಿಗೆ ತಗೊಂಡೋಗ್ತಿದ್ದಾರೆ. ಅವ್ರಿಗೆ ಇನ್ನೂ ಇನ್ನೆಚ್ಚು ಇನ್ನೆಷ್ಟು ಭಗವಂತ ಅವ್ರಿಗೆ ಶಕ್ತಿ ಕೊಡಲಿ. ಬಡವ್ರಿಗೆ ದೀನದಲಿತರ ಸಹಾಯ ಮಾಡೋ ಮನಸ್ಸಿದೆ. ಅವ್ರಿಗೆ ಇನ್ನೂ ಭಗವಂತ ಹೆಚ್ಚಿನ ಆಯುಸ್ಸು ಕೊಟ್ಟು ಕಾಪಾಡಲಿ.
ನಮ್ಮ ಹಾರೋಗೆರೆ ಮಹೇಶ್ ಅವರು ಸುಮ್ಮ ಸುಮಾರು ಒಂದು ಹದಿನೈದು ವರ್ಷದಿಂದ ನಮ್ಮ ಕಾಡುಗೊಲ್ಲ ನಿಗಮ ಮಂಡಳಿಗೋಸ್ಕರನ ಮತ್ತೆ ಸಮುದಾಯಕ್ಕೋಸ್ಕರನ ಆ, ಯುವ ಮುಖಂಡರಾಗಿ ಎಲ್ಲ ನಮ್ಮ ಕರ್ನಾಟಕದಂತ ಒಳ್ಳೊಳ್ಳೆಗೂ ವಿಸಿಟ್ ಕೊಟ್ಟು ಮತ್ತು ತನ್ನ ಬಡವ್ರಿಗೋಸ್ಕರ, ದೀನದಯಾಳಿಗೋಸ್ಕರನ, ಕುರಿಕಾಯರಿಗೋಸ್ಕರನ ತನ್ನ ಬೆನ್ನೆಲುಬಾಗಿ ನಿಂತ್ಕೊಂಡು ಅವರಿಗೆ ಎಲ್ಲೆಲ್ಲಿ ಏನೇನು ಅನುಕೂಲ ಆಗಬೇಕು, ಅಧಿಕಾರಿಗಳ ವರ್ಗದಾಗಲಿ, ಸಂಘ ಸಂಸ್ಥೆಗಾಗಲಿ, ಒಂದು ಮ್, ಸಮುದಾಯ ವರ್ಗದಾಗಲಿ ತನ್ನ ದೇಹವನ್ನು ಬದಿಗಿಟ್ಟು ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಈ ಕರ್ನಾಟಕ ಸರ್ಕಾರ ಈಗ ಕಾಂಗ್ರೆಸ್ ಸರ್ಕಾರ ಬಂದಿರೋದ್ರಿಂದ, ನಮ್ಮದೇ ಸರ್ಕಾರ ಬಂದಿರೋದ್ರಿಂದ ಅವ್ರಿಗೊಂದು ಅನುಕೂಲ ಮಾಡಿಕೊಟ್ಟು ಆ, ಈ ನಿಗಮ ಮಂಡಳಿಗೆ ಅಧ್ಯಕ್ಷರಾಗಿ ಮಾಡ್ಬೇಕಂತಂದು ನಾವು ಸಮುದಾಯ ಪರವಾಗಿ ಮತ್ತು ಕಾಡುಗೊಲ್ಲರ ಪರವಾಗಿ ಹೇಳ್ಕೊಂತ.
ನಮ್ಮ ಹಾರೋಗೆರೆ ಮಹೇಶ್ ಅವರಾದಂಥ ನಮ್ಮ ಕ- ಸಂಘದ ರಾಜ್ಯಾಧ್ಯಕ್ಷರಾದಂಥ ಮಹೇಶ್ ಅಣ್ಣ ಅವರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕೆ ಈ ಸಂದರ್ಭದಲ್ಲಿ ನಾವು ಬಂದು ಇಷ್ಟು ಇದರಲ್ಲಿ ಮಾಡ್ತಾ ಇದೀವಿ ಅಂದ್ರೆ, ನಾವು ಇವತ್ತಿಂದಲ್ಲ ಮೊದ್ಲಿಂದಲೂ ಸಹ ಒಂದು ಪ್ರೀತಿ ವಿಶ್ವಾಸ ಮತ್ತೆ ಅವರಲ್ಲಿರುವ ಸಹಕಾರ ಮನೋಭಾವ ಅದು ಎಲ್ಲರಿಗೂ ಆ ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಹೋಗಿ ನಮ್ಮನ್ನೆಲ್ಲರನ್ನೂ ಒಂದು ಸ್ನೇಹ ಪ್ರೀತಿಯಿಂದ ಕಂಡು ಇವತ್ತು ಅವರ ಸಂತೋಷಕ್ಕೋಸ್ಕರ ನಾವೆಲ್ಲ ಸೇರಿ ಇವತ್ತೊಂದು ಆ, ಹುಟ್ಟುಹಬ್ಬದ ಶುಭಾಶಯವನ್ನು ಕೋರೋದಕ್ಕೋಸ್ಕರ ನಾವೆಲ್ಲ ಇಲ್ಲೆಲ್ಲ ಸೇರಿದ್ದೀವಿ. ಹಾಗೆ ಮುಂದೆ ಅವ್ರಿಗೆ ದೇವರು ಇದೇ ರೀತಿ ಒಳ್ಳೆ ಆರೋಗ್ಯ ಮತ್ತೆ ಆ, ಒಳ್ಳೆ ಸ- ಇದನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಮತ್ತೆ ರಾಜಕೀಯವಾಗಿ ಅವರು ಮುಂದೆ ಬರಲಿ, ಮತ್ತೆ ನಮ್ಮ ಸ- ಸಮಾಜಕ್ಕೋಸ್ಕರ ಏನಾದರೂ ಒಂದು ಒಂದು ಸ- ಸರ್ಕಾರದಿಂದ ಒಂದು ಅಧಿಕಾರ ಅನ್ನೋದಿದ್ರೆ ಅದು ಇವ್ರಿಗೆ ತಲುಪ್ಲಿ ಅಂತ ನಾವೆಲ್ಲರೂ ಹೇಳ್ತಾ ಬಯಸ್ತಾ ಇದ್ದೀವಿ.
ನಮ್ಮ ಪ್ರದೇಶ ಕಾಡುಗೊಲ್ಲರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಅವರು ನಮ್ಮೆಲ್ರಿಗೂ ಅತ್ಯಂತ ಆತ್ಮೀಯರು, ಯುವ ನಾಯಕರು. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದುಳಿದ ವರ್ಗದಲ್ಲಿ ಅವರು ಗುರುತಿಸ್ಕೊಂಡು ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಕಾಡುಗಳ ಸಮಾಜಕ್ಕೋಸ್ಕರ ಅವರು ಹಗಲಿರುಳು ಅವಿರತವಾಗಿ ಪ್ರಯತ್ನ ಪಡ್ತಿದ್ದಾರೆ. ಇವತ್ತೇನಾದ್ರೂ ಒಂದು ಅಧಿಕಾರ ಅಂತ ಸಿಕ್ಕಿದ್ರೆ ಅವರು ಇನ್ನೂ ಹೆಚ್ಚಿನ ಕೆಲಸ ಮಾಡೋ ಮಾಡಬಲ್ಲರು ಅಂತೇಳಿ ನಮಗೆಲ್ಲ ಭರವಸೆ ಮತ್ತು ವಿಶ್ವಾಸ ಇದೆ. ಇಂಥ ಸಂದರ್ಭದಲ್ಲಿ ನಾವು ಎಲ್ಲರೂ ಸೇರ್ಕೊಂಡ್ಬಿಟ್ಟು, ನಮ್ಮ ಸಂಘದ ಎಲ್ಲ ಸರ್ವ ಸದಸ್ಯರು ಸೇರ್ಕೊಂಡ್ಬಿಟ್ಟು ಇವತ್ತು ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಿದ್ದೀವಿ. ಅವ್ರಿಗೆ ದೇವರು ರಾಜಕೀಯವಾಗಿ ಇನ್ನೂ ಉನ್ನತ ಸ್ಥಾನ ಕೊಡ್ಲಿ, ಅವ್ರು ಬಯಸಿದ್ದೆಲ್ಲ ಸಿಗ್ಲಿ ಅಂತ ಹೇಳ್ಬಿಟ್ಟು ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವು ನಮ್ಮ ಸಂಘದ ಪರವಾಗಿ, ಸಮಸ್ತ ಕಾಡುಗೊಲ್ಲರ ಪರವಾಗಿ ತಿಳಿಸ್ತಾ ಇದ್ದೀವಿ.
ಪ್ರಪ್ರಥಮವಾಗಿ ನಾನು ಈ ಸಾರಿ ಹುಟ್ಟುಹಬ್ಬದ ಆಚರಣೆಯನ್ನ ಮಾಡೋದ್ ಬೇಡ ಅಂತೇಳಿ ನನ್ನ ಸ್ನೇಹಿತರ ಹತ್ರ ಮಾತಾಡಿದ್ದೆ. ಬಟ್ ಆದ್ರೂ ಸಹ ಅವರು ನಮ್ಮ ಈ ಒಂದು ನಮ್ಮ ಸಂಘದ ಉಪಾಧ್ಯಕ್ಷ ಆಗಿರ್ತಕ್ಕಂಥ ದೇವೇಂದ್ರಪ್ಪನವರು ಮತ್ತು ಕೃಷ್ಣಪ್ಪನವರು ಮತ್ತು ನಮ್ಮ ವಿಶ್ವನಾಥ್ರವರು ಮತ್ತು ನಮ್ಮ ನರಸಿಂಹನವರು ಮತ್ತು ಇನ್ನೋರ್ವ ನಮ್ಗೆ ಹೆಂಗಪ್ಪ ಅಂತಂದ್ರೆ ನನಗೊಂಥರ ಹೆಡ್ಮೇಸ್ಟರ್ ಇದ್ದಂಗೆ ಎಲ್ಲೋದಪ್ಪ ನಮ್ಮ ಜಯಪ್ಪ, ಈಗ ಇವರು ನಮ್ಮ ಜಯಪ್ಪ ಎಲ್ಲ ನಮ್ಮ ದೊಡ್ಡಿರಪ್ಪ, ನಮ್ಮ ರಾಜಣ್ಣನವರು, ಜಯರಾಮ್ನವರು ಮತ್ತು ಈರಣ್ಣ ನಮ್ಮ ಪೂಜಾರಪ್ಪನವರು ಮತ್ತು ನಮ್ಮ ಚಿಕ್ಕನಾಗಪ್ಪ ಇರ್ಬೋದು ಮತ್ತು ನಮ್ಮ ಬೇನಹಳ್ಳಿಯಿಂದ ಆಗಮಿಸಿರ್ತಕ್ಕಂಥ ನಮ್ಮ ನೆಂಟರು ಅವರು ಸಹ, ನಮ್ಮ ಆನಂದ್ ಇರ್ಬೋದು, ಗೌಡಗೆರೆ ಆನಂದ್, ಮತ್ತು ನನ್ನ ಅಳಿಯ ತರುಣ್ ಇರ್ಬೋದು, ಇಲ್ಲೆಲ್ಲ ಅನೇಕ ಜನ ಸೇರ್ಕೊಂಡು ಇವತ್ತು ಇಲ್ಲ ನೀವು ಬರ್ಲೇಬೇಕು. ನಾನು ಹೇಳ್ದೆ ಇಲ್ಲಪ್ಪ ನಾನು ಹಳ್ಳಿ ಕಡೆ ಹೋಗೋದಿಲ್ಲ, ದಯಮಾಡಿ ನಾನು ಇಲ್ಲಿರಲ್ಲ ಅಂತಂದ್ರೆ ಇಲ್ಲ ಬರ್ಲೇಬೇಕು ಅಂತೇಳಿ ಅವರೆಲ್ಲರ ಒಂದು ಒಂದು ಒತ್ತಾಯದ ಮೇರೆಗೆ ನಾನು ಬಂದಿದ್ದೀನಿ. ಇವತ್ತು ಇವತ್ತು ಇಷ್ಟೊಂದು ಖುಷಿಯಿಂದ ಸಡಗರದಿಂದ ನನ್ನ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ತಾರೆ. ಬಹುಶಃ ಇದು ಹುಟ್ಟುಹಬ್ಬದ ಆಚರಣೆ ಅನ್ನೋದಕ್ಕಿಂತ ಬಹುಶಃ ಇದು ನನ್ನ ಮೇಲೆ ಇರ್ತಕ್ಕಂಥ ಒಂದು ಜವಾಬ್ದಾರಿ. ಯಾಕಪ್ಪ ಅಂತ ಹೇಳಿದ್ರೆ ನಾನು ಇವತ್ತು ಸಮಾಜಕ್ಕೆ ಕಳೆದ ಇಲ್ಲಿ ಒಂದು ಹದಿನೈದು ವರ್ಷಗಳಿಂದ ಇವತ್ತು ನಮ್ಮ ನಮ್ಮ ಹಿರಿಯರಾಗಿರ್ತಕ್ಕಂಥ ದಿವಂಗತ ನಾಗಪ್ಪನವರು, ವೆಣ್ಕಲ್ಗುಡ್ಡದ ನಾಗಪ್ಪನವರು, ಅವರು ನಮ್ಮ ಒಂದು ಕಾಡುಗೊಲ್ಲ ಸಮುದಾಯದಲ್ಲಿ ಹಿರಿಯರಾಗಿ ಇವತ್ತು ಅವರ ಒಂದು ಹೋರಾಟದಲ್ಲಿ ಇವತ್ತು ನಮ್ಮ ಕಾಡುಗೊಲ್ಲರ ಒಂದು ಚಳುವಳಿಯಲ್ಲಿ ಅನೇಕ ವರ್ಷಗಳಿಂದ ಅವ್ರ ಜೊತೆಲಿ ಕೆಲಸ ಮಾಡ್ತಕ್ಕ ಒಂದು ಒಂದು ಅವಕಾಶ ಸಿಕ್ತು. ತದನಂತರ ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ನಮ್ಮ ಮಾಜಿ ಸಚಿವರು ಮತ್ತು ಇಂದಿನ ಕರ್ನಾಟಕ ಸರ್ಕಾರದ ನವದೆಹಲಿಯ ವಿಶೇಷ ಪ್ರತಿನಿಧಿಗಳಾಗಿರ್ತಕ್ಕಂಥ ಟಿ ಬಿ ಜಯಚಂದ್ರ ಸಾಹೇಬರ ಒಂದು ಜೊತೆಯಲ್ಲೂ ಸಹ ಇವತ್ತು ನಾನು ಯಾಕೆ ಅವ್ರನ್ನ ಹುಟ್ಟುಹಬ್ಬದ ದಿವಸ ನಾನು ಅವ್ರನ್ನ ಸ್ಮರಿಸ್ಕೊಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಒಂದು ನಮ್ಮ ಒಂದು ಕಾಡುಗೊಲ್ಲರು ಅಂತ ಹೇಳಿ ಇವತ್ತು ಇವತ್ತೇನು ನಾವು ಇವತ್ತು ಬೋರ್ಡ್ ಹಾಕೊಂಡಿದೀವಿ, ಇವತ್ತು ಸಂಘಗಳು ಕಟ್ಕೊಂಡಿದೀವಿ ಅಂತಂದ್ರೆ ಇವತ್ತು ಅದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಇವತ್ತು ಅವರು ಇವತ್ತು ನಮ್ಮನ್ನ ರಾಜ್ಯ ಜಾತಿ ಪಟ್ಟಿಯಲ್ಲಿ ಇವತ್ತು ಎಂಬತ್ತಾರು X and eighty six Y ಅಂತೇಳಿ ರಾಜ್ಯ ಹಿಂದುಳಿದ ವರ್ಗಗಳ ಜಾತಿ ಪಟ್ಟಿಯಲ್ಲಿ ನಮ್ಮನ್ನ ಸೇರಿಸೋದ್ರ ಮುಖೇನ ಇವತ್ತು ನಮ್ಮ ಜಾತಿ ಆಗಿರನ್ನ ಇವತ್ತು ಕಾಡುಗೊಲ್ಲರನ್ನ ಇವತ್ತು ಬೆಳಕಿಗೆ ತರುವಂತ ಒಂದು ಕೆಲಸವನ್ನು ಮಾಡಿದ್ರು. ಅದೇ ನಿಟ್ಟಿನಲ್ಲಿ ಇವತ್ತು ನಮ್ಮ ಒಂದು ಕುಲಶಾಸ್ತ್ರ ಅಧ್ಯಯನದ ವರದಿನೂ ಸಹ ಇವತ್ತು ಕೇಂದ್ರದಲ್ಲಿದೆ. ಇವತ್ತು ಅದ್ರ ವಿಚಾರವಾಗಿಯೂ ಸಹ ಅನೇಕ ಜನ ನಮ್ಮ ಇಡೀ ರಾಜ್ಯಾದ್ಯಂತ ಅನೇಕ ಜನ ಹೋರಾಟಗಾರರಿದ್ದಾರೆ. ಇಲ್ಲಿ ಬಹುಶಃ ನಾವು ನಾವು ಇಷ್ಟೇ ಜನ ಅಲ್ಲ, ಇವತ್ತು ನಮ್ಮ ಒಂದು ಕಾಡುಗೊಲ್ಲರ ಒಂದು ಒಂದು ಮೀಸಲಾತಿಗೋಸ್ಕರ ಇವತ್ತು ಅನೇಕ ಜನ ಹಿರಿಯರು ಇವತ್ತು ಪಾಪ ಇವತ್ತು ರಾಜ್ಯದ ಉದ್ದಗಲಕ್ಕೂ ಅವ್ರ ಹೆಸರುಗಳು ಹೇಳ್ತಾ ಹೋದ್ರೆ ಸಾಕಷ್ಟಿದೆ. ಆದ್ರೆ ಇವತ್ತು ಅಂತಹ ಸಂದರ್ಭದಲ್ಲಿ ನಮ್ಮ ಆಂಜನೇಯ ಮಾಜಿ ಸಚಿವರಾಗಿರ್ತಕ್ಕಂಥ ಆಂಜನೇಯರವರು ಸಹ ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ಅವ್ರಿಗೂ ಸಹ ಇವತ್ತು ಕೊಡುಗೆ ಇದೆ. ಇವತ್ತು ಇವರೆಲ್ಲರನ್ನೂ ಹೇಳಿದ್ಮೇಲೆ ನಾನು ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರನ್ನು ಸಹ ನಾನು ಸ್ಮರಿಸಬೇಕಾಗ್ತದೆ. ಮೊನ್ನೆನೂ ಸಹ ಅಷ್ಟೇ ನಮ್ಮ ಒಂದು ಕುಲಶಾಸ್ತ್ರ ಅಧ್ಯಯನದ ಒಂದು ಕೆಲವೊಂದು ಅಬ್ಜೆಕ್ಷನ್ಸ್ ಕೇಳಿದಂತಹ ಸಂದರ್ಭದಲ್ಲಿ ಅದನ್ನ ತ್ವರಿತವಾಗಿ ಇವತ್ತು ದೆಹಲಿಗೆ ಕಳಿಸಿ ಇವತ್ತು ಇವತ್ತು ಸಮುದಾಯದ ಪರ ನಾವಿದ್ದೇವೆ ನಿಮ್ ಜೊತೆಲಿ ಅಂತ ಹೇಳಿ ಇವತ್ತು ಇಡೀ ಸರ್ಕಾರ ಇವತ್ತು ಈ ಸಂದರ್ಭದಲ್ಲಿ ನಾನು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಾಗಿರ್ಬೋದು ಮತ್ತು ಅನೇಕ ಜನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಮತ್ತು ಅದೇ ಒಂದು ಸಂದರ್ಭದಲ್ಲಿ ನೋಡಿ, ನಾವು ಈ ನಂದಿನಿ ಲೇಔಟ್ ಬಡಾವಣೆಯಲ್ಲಿ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಕೆ ಗೋಪಾಲಯ್ಯರವರು, ಅವರು ಸಹ ಅಷ್ಟೇ ನಮ್ಮ ಸಮುದಾಯದ ಪರ ಒಂದು ಒಳ್ಳೆ ಒಡನಾಟ ಇಟ್ಕೊಂಡು ನಮ್ಮ ಸ ನಿಮ್ಮ ಸಮುದಾಯದ ಜೊತೆ ನಾನು ಇರ್ತೀನಪ್ಪ ಅಂತ ಹೇಳಿ ಸದಾ ನಮ್ಮ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಪಕ್ಷಾತೀತವಾಗಿ ಪಕ್ಷಾತೀತ ಯಾಕಪ್ಪ ಅಂತಂದ್ರೆ ಒಂದು ಸಮುದಾಯದ ಪರವಾಗಿ ಇವತ್ತು ಅವ್ರು ಕೆಲಸ ಮಾಡ್ತಾ ಬಂದಿದ್ದಾರೆ, ಅವ್ರನ್ನೂ ಸಹ ನಾನು ಸ್ಮರಿಸಬೇಕಾಗ್ತದೆ. ಇದೇ ಒಂದು ನಿಟ್ಟಿನಲ್ಲಿ ಇವತ್ತು ನಾವೇನಾದ್ರೂ ಇವತ್ತೊಂದು ಈ ಒಂದು ಸಂಘಟನೆ ಕಟ್ಕೊಂಡು ಇವತ್ತು ಇಷ್ಟು ಮಟ್ಟಿಗೆ ಇದೀವಿ ಅಂತಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲರ ಒಂದು ಪರಿಶ್ರಮ, ಮತ್ತೆ ಇಲ್ಲಿ ಇನ್ನು ಕೆಲವರು ಬಂದಿಲ್ಲ, ಅವರೆಲ್ಲರ ಪರಿಶ್ರಮದ ಇವತ್ತು ನಾನು ಒಂದು ಹುಟ್ಟುಹಬ್ಬ ಆಚರಣೆ ಮಾಡಿದೆ. ನಾನು ನಿಜವಾಗಿ ಅವರೆಲ್ಲರಿಗೂ ಸಹ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳು. ಮತ್ತು ಅದೇ ರೀತಿ ನಾನು ನಿಮ್ ಜೊತೆಲಿ ನಾನು ಕೊನೆ ಉಸಿರಿರೋ ತನಕ ನಿಮ್ ಜೊತೆಲಿ ನಾನು ಇರ್ತೇನೆ ಅಂತ ನಾನು ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ.